ಇನ್ನು ನನ್ನ ಅವಧಿಯಲ್ಲಿ ಸಿಎಂ ಅವರ ಪತ್ನಿಯವರಿಗೆ ಬದಲಿ ಭೂಮಿ ಕೊಡೋದಕ್ಕೆ ತೀರ್ಮಾನ ಮಾಡಲಾಗಿದೆ. ನಾನೇ ತೀರ್ಮಾನ ಮಾಡಿದ್ದು, ನನ್ನ ಒಂದು ಅವಧಿಯಲ್ಲೇ ತೀರ್ಮಾನ ಆಗಿದ್ದು. ಆದರೆ ಅದಕ್ಕೆ ಸಿಎಂ ಸಿದ್ದರಾಮಯ್ಯನವರಾಗಲಿ ಅವರು ಕೂಡ ಒಪ್ಪಲಿಲ್ಲ. ನಾನು ಭೂಮಿ ಕೊಡೋದಕ್ಕೆ ನಾನು ಆವಾಗ ನಿರ್ಧಾರ ಮಾಡಿದ್ದೆ, ಆದರೆ ಸಿಎಂ siddaramaih ಅವರು ಒಪ್ಪಿಗೆ ಸೂಚಿಸಿರಲಿಲ್ಲ. ಮೈಸೂರಿನಲ್ಲಿ muda ಮಾಜಿ ಅಧ್ಯಕ್ಷ ಧ್ರುವಕುಮಾರ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಸಿಎಂ siddaramaih ಅವರ ಪತ್ನಿಗೆ ಭೂಮಿ ಕೊಡುವ ಬಗ್ಗೆ ನನ್ನ ಅವಧಿಯಲ್ಲಿ ಚರ್ಚೆಗೆ ಬಂತು. ಬದಲಿ ಭೂಮಿಯನ್ನು ಕೊಡಬೇಕಾಗಿತ್ತು. ಬದಲಿ ಭೂಮಿ ಕೊಡುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನ್ನದೇ ಅವಧಿಯಲ್ಲಿ ಚರ್ಚೆಗೆ ಬಂತು. ಬದಲಿ ಜಾಗ ಕೊಡೋದಕ್ಕೆ ತೀರ್ಮಾನ ಕೂಡ ಮಾಡಿದ್ವಿ. ಜಾಗದ ಬದಲಾಗಿ ಜಾಗ ಕೊಡೋದಕ್ಕೆ ಅಂದರೆ 50-50 ಅಂತ ಏನಿತ್ತು ಅನುಪಾತ, ಆ ಅನುಪಾತದಲ್ಲಿ ಜಮೀನು ಕೊಡೋದಕ್ಕೆ ಜಾಗ ಕೊಡೋದಕ್ಕೆ ನಾವು ತೀರ್ಮಾನ ಮಾಡಿದ್ವಿ. ಇದೇ ವಿಚಾರವನ್ನ ನಾನೇ ಖುದ್ದಾಗಿ ಸಿಎಂ siddaramaih ಅವರಿಗೆ ತಿಳಿಸಿದೆ. ಈ ರೀತಿಯಾಗಿ ನಿಮ್ಮ ಭೂಮಿ ಮುಡಾಗೆ ಒತ್ತುವರಿ ಆಗ್ತಾ ಇದೆ, ಅದರ ಬದಲಾಗಿ ನಾವು ಭೂಮಿ ಕೊಡ್ತಾ ಇದ್ದೀವಿ ಅಂತ ಸಿಎಂ siddaramaih ಅವರಿಗೆ ನಾನೇ ಮಾಹಿತಿ ಕೊಟ್ಟಿದ್ದೆ. ಆದರೆ ಸಿಎಂ ಅವರು ಯಾವುದೇ ಕಾರಣಕ್ಕೂ ಬೇಡ ಅಂತ ಹೇಳಿದರು. ಭೂಮಿ ಕೊಡೋದು ಬೇಡ ನಮಗೆ ಅಂತ siddaramaih ಅವರೇ ಹೇಳಿದ್ರು. ನಾನು ಸಿಎಂ ಆಗಿರೋ ಸಮಯದಲ್ಲಿ ಈ ನಿರ್ಣಯ ಬೇಡ ಅಂತ ಅವರೇ ಹೇಳಿದ್ರು. ನನ್ನ ಅವಧಿ ಮುಗಿದ ಬಳಿಕ ಬೇಕಾದರೆ ಮುಂದೆ ಏನಾಗಿದೆ ಅದು ನನಗೆ ಗೊತ್ತಿಲ್ಲ. ಮೈಸೂರಿನಲ್ಲಿ muda ಮಾಜಿ ಅಧ್ಯಕ್ಷ ಧ್ರುವಕುಮಾರ್ ಅವರು ಮಾಹಿತಿ ಕೊಟ್ಟಿದ್ದಾರೆ. ಸಿಎಂ siddaramaih ಅವರ ಗಮನಕ್ಕೆ ನಾನು ತಂದಿದ್ದೆ, ಆದರೆ ಅವರು ಬೇಡ ಅಂತ ಹೇಳಿದ್ರು ಅಂತ ಮಾಹಿತಿ ಕೊಟ್ಟಿದ್ದಾರೆ.
ನಾನು ಆಯುಕ್ತರಿಗೆ ನನ್ನ ಅವಧಿಯೊಳಗೆ ಈ ಒಂದು ವಿಷಯ ಚರ್ಚೆಗೆ ಬಂತು. ಬಂದಂಥ ಸಂದರ್ಭದಲ್ಲಿ ನಾನು ಆಯುಕ್ತರಿಗೆ ಈ ರೀತಿ ಆಗಿರೋದ್ರಿಂದ ಅವರಿಗೆ ಬದಲಿ ಜಾಗವನ್ನು ಕೊಡಬೇಕು ಅಂತೇಳಿ ಒಮ್ಮತದಲ್ಲಿ ತೀರ್ಮಾನವನ್ನು ತೆಗೆದುಕೊಂಡ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಆದಂಥ ಆ ದಿನ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯನವ್ರಿಗೂ ಸಹ ನಾನು ಕೇಳಿದ ಸಂದರ್ಭದಲ್ಲಿ ಅವರು ಇದಕ್ಕೆ ಯಾವುದೇ ಥರವಾದ ಪ್ರತಿಕ್ರಿಯೆ ಕೊಡಲಿಲ್ಲ. ಇದು ನಾನು ಮುಖ್ಯಮಂತ್ರಿ ಆಗಿರೋದ್ರಿಂದ ಇದು ನಾನು ತಿರಸ್ಕಾರ ಮಾಡ್ತೀನಿ ಅಂತ ಹೇಳಿದ್ರು. ಅಷ್ಟಕ್ಕೆ ಆ ಒಂದು ವಿಷಯ ಆಯಿತು. ಮುಂದೆ ನನ್ನ ಅವಧಿನೂ ಸಹ ಮುಗೀತು. ಮುಂದಿನ ದಿನಗಳಲ್ಲಿ ಏನಾಗಿದೆ ಅನ್ನೋದು ನನಗೆ ಗೊತ್ತಿಲ್ಲ.
ಅಲ್ಲ, ಬದಲಿ ಜಾಗ ಅಂದ್ರೆ ಬದಲಿ ಭೂಮಿ ಅನ್ನೋದ ಸರ್? ಈಗ ಬದಲಿ ಭೂಮಿ ಅನ್ನೋದ
ಬದಲಿ ಸರಿ ಸಮಾನಾಂತರ ಬಡಾವಣೆಯಲ್ಲಿ ಕೊಡೋದು ಅಂತ ಹೇಳಿ ತೀರ್ಮಾನ ಮಾಡಿದ್ದು.
ಅಭಿವೃದ್ಧಿ ಪಡಿಸಿರುವಂತದ್ದು ಅಥವಾ ಬದಲಿ ಭೂಮಿ?
ಅದೇ ಅಭಿವೃದ್ಧಿ ಪಡಿಸಿರುವಂಥದ್ದು ಮುಡಾದವರು ಅಕ್ವೈರ್ ಮಾಡ್ಕೊಂಡಿರೋದ್ರಿಂದ ಅದು ಪರಿಶೀಲನೆ ಮಾಡಿ ಅವರಿಗೆ ಸೂಕ್ತವಾದಂಥ ಸ್ಥಳದಲ್ಲಿ ಜಾಗವನ್ನು ಕೊಡಬೇಕು ಅಂತೇಳಿ ಆ ಒಂದು ಸಭೆಯಲ್ಲಿ ತೀರ್ಮಾನ, ಒಮ್ಮತದ ತೀರ್ಮಾನವನ್ನು ತೆಗೆದುಕೊಂಡ ನಂತರ ಸಿದ್ದರಾಮಯ್ಯನವರ ಶ್ರೀಮತಿ ಪಾರ್ವತಿಯವರು ಅಂತ ಹೇಳಿ ಗೊತ್ತಾದ ನಂತರ ನಾನು ಮುಖ್ಯಮಂತ್ರಿಯವರನ್ನ ಭೇಟಿ ಮಾಡಿ ಕೇಳಿದೆ. ಅವರು ಅದಕ್ಕೆ ತಿರಸ್ಕಾರ ಮಾಡಿದ್ರು. ನನ್ನ ಅವಧಿಯೊಳಗೆ ಯಾವುದೇ ಥರವಾದಂಥ ಇಂತಹ ಒಂದು ವ್ಯವಸ್ಥೆಗೆ ನಾನು ಬರೋದಿಲ್ಲ, ನನಗೆ ಬೇಡ ಅನ್ನೋ ಒಂದು ವಿಷಯವನ್ನು ಸಹ ನನಗೆ ಪ್ರಸ್ತಾಪ ಮಾಡಿದ್ರು. ತೆಗೆದುಕೊಂಡ ನಂತರ ನಾನು ಮುಖ್ಯಮಂತ್ರಿ ಅವರನ್ನ ಹೋಗಿ ಭೇಟಿ ಮಾಡಿದೆ. ಅವರು ಇದಕ್ಕೆ ರೆಫರ್ ಮಾಡಿದ್ರು, ತಿರಸ್ಕಾರ ಮಾಡಿದ್ರು. ನನಗೆ ಯಾವುದು, ನಾನು ಮುಖ್ಯಮಂತ್ರಿ ಆಗಿದ್ದಾಗ ನನಗೆ ಇದನ್ನು ಯಾವುದು ನನ್ನ ಗಮನಕ್ಕೆ ತರೋದು ಬೇಡ.